ನಮಸ್ಕಾರ ಸ್ನೇಹಿತರೆ, A to Z ಮನೋರಂಜನೆ ಚಾನೆಲ್ಗೆ ಸ್ವಾಗತ. ಹೊಚ್ಚ ಹೊಸ 10 ಹಾಸ್ಯಾತ್ಮಕ ಒಗಟುಗಳು ಈಗ ನಿಮ್ಮ ಕಣ್ಣ ಮುಂದೆ. ಈ 10 ಒಗಟುಗಳಲ್ಲಿ ನೀವು ಎಷ್ಟು ಒಗಟುಗಳಿಗೆ ಉತ್ತರ ನೀಡಿದ್ದೀರೆಂದು ಕೆಳಗೆ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಮೊದಲನೆಯ ಪ್ರಶ್ನೆ, ನಮ್ಮ ಮೋದಿಜಿಗೆ ಯಾವತ್ತೂ ಸೆಕೆನೇ ಆಗಲ್ವಂತೆ, ಯಾಕೆ? ಯಾಕಿರ್ಬಹುದು? ಯೋಚನೆ ಮಾಡಿ ಉತ್ತರ ನೀಡಿ. ಉತ್ತರ, ಯಾಕಂದ್ರೆ ಅವರಿಗೆ ತುಂಬಾ ಫ್ಯಾನ್ಸ್ಗಳಿದ್ದಾರಲ್ಲ, ಹಾಗೆ ಮಾರ್ರೆ. ಫ್ಯಾನ್ಸ್ಗಳಿದ್ರೆ ಸೆಕೆ ಆಗುತ್ತಾ ಹೇಳಿ ನೀವೇ? ಮುಂದಿನ ಪ್ರಶ್ನೆ, ಶಿವರಾಜ್ ಕುಮಾರ್ ಅವರು ಅವರ ಹೆಂಡತಿನ ಹಿಂದಿಯಲ್ಲಿ ಕರೆಯೋದಾದ್ರೆ ಹೇಗಂತ ಕರೆಯಬಹುದು? ಉತ್ತರ ತುಂಬಾ ಫನ್ನಿಯಾಗಿದೆ. ಈ ಉತ್ತರ ನಿಮಗೂ ತಿಳಿದಿದ್ದರೆ ಕೆಳಗೆ ಕಮೆಂಟ್ ಮೂಲಕ ತಿಳಿಸಿ. ಉತ್ತರ ಹೇಗಂತ ಕರೆಯಬಹುದು ಅಂದ್ರೆ, ಓ ಆಚಾರೇ, ಓಹೋ ಆಚಾರೇ. <laughs> ಮೂರನೇ ಪ್ರಶ್ನೆ, ಮೋಸವಾದರೂ ಪರವಾಗಿಲ್ಲ, ಆದರೂ ತಿಂತೇವೆ, ಏನದು? ಉತ್ತರ ಸಮೋಸ. ಸಮೋಸ ಯಾರಿಗೆಲ್ಲ ಇಷ್ಟ? ಬೇಗ ಬೇಗ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಪ್ರಶ್ನೆ, ಈ ಪ್ರಶ್ನೆ ಬುದ್ಧಿವಂತರಿಗಾಗಿ ಮಾತ್ರ. ನೀವು ಬುದ್ಧಿವಂತರಾಗಿದ್ದರೆ ಈ ಪ್ರಶ್ನೆಗೆ ಉತ್ತರ ನೀಡಿ. ಒಂದು ಕಿಡ್ನಿ ಇನ್ನೊಂದು ಕಿಡ್ನಿನ ನೋಡಿ ಏನಂತ ಹೇಳುತ್ತೆ? ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಉತ್ತರ ಕಿಡ್ನಿ. ಮುಂದಿನ ಪ್ರಶ್ನೆ, ಅದಕ್ಕಿಂತ ಮುಂಚೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಪ್ರಶ್ನೆ, ಕಳ್ಳ ಹಣ್ಣಿನ ಅಂಗಡಿಗೆ ಹೋದ್ರೆ ಮೊದಲು ಯಾವ ಹಣ್ಣನ್ನು ಕದಿಯಬಹುದು? ಉತ್ತರ ತುಂಬಾ ಫನ್ನಿಯಾಗಿದೆ. ಉತ್ತರ ಕಲ್ಲಂಗಡಿ. <laughs> ಮುಂದಿನ ಪ್ರಶ್ನೆ, ಮನುಷ್ಯರಿಗೆ ಯಾಕೆ ನೆಗಡಿಯಾಗುತ್ತೆ? ಮನುಷ್ಯರಿಗೆ ಯಾಕೆ ನೆಗಡಿಯಾಗುತ್ತೆ? ಉತ್ತರ, ಮೂಗಿನ ಮೇಲೆ ಐಸ್ ಇದೆಯಲ್ಲ ಅದಕ್ಕೆ. <laughs> ಹೀಗೊಂದು ತಲೆ ಗಿರ್ ಅನ್ನೋ ಪ್ರಶ್ನೆ. ಹಿಂದಿಯವನೊಬ್ಬ ಹೋಟೆಲಲ್ಲಿ ಊಟ ಮಾಡ್ತಾ ಇರ್ತಾನೆ. ಆವಾಗ್ಲೇ ಸರ್ವರ್ ಬಂದು ಇನ್ನೂ ಊಟ ಬೇಕಾ ಅಂತಾನೆ. ಅಷ್ಟರಲ್ಲೇ ಅವನ ಎದುರುಗಡೆ ವಾಹನ ಬಂದು ನಿಲ್ಲುತ್ತೆ. ಆ ವಾಹನದ ಹೆಸರು, ಸರ್ವರ್ಗೆ ಅವನು ನೀಡಿದ ಉತ್ತರ ಎರಡು ಒಂದೇ. ಏನದು? ತುಮ್ಕೋ ತಲೆ ಹೈತೋ, ಈ ಪ್ರಶ್ನೆಗೆ ಜವಾಬು ದಿಯೋ. ಉತ್ತರ ಬಸ್ ಬಸ್ ಬಸ್. ಬಸ್ ಅಂದ್ರೆ ಹಿಂದಿಲಿ ಸಾಕು ಅಂತ. ಎಹೆಹೆಹೆಹೆ. ಹಾಗೆ ಮುಂದಿನ ಪ್ರಶ್ನೆ, ಚಿಲಕವಿಲ್ಲದ ಗೇಟ್ ಯಾವುದು? ಹೇಳಿ ನೋಡೋಣ. ಉತ್ತರ ಕೋಲ್ಗೇಟ್. ಮುಂದಿನ ಪ್ರಶ್ನೆ, ಇದು ನಿಮ್ಮ ಜಾಣ್ಮೆಗೊಂದು ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರವನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ, ನೀವು ಎಷ್ಟು ಜಾಣರಿದ್ದೀರೆಂದು ನೋಡೋಣ. ಪ್ರಶ್ನೆ, ಕಿಚ್ಚ ಸುದೀಪ್ ಬಸ್ ಚಲಾಯಿಸಿದರೆ ಯಾವ ರೀತಿ ಹಾರ್ನ್ ಮಾಡಿ ಚಲಾಯಿಸಬಹುದು? ಉತ್ತರ ತುಂಬಾ ಮಜವಾಗಿದೆ. ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಮೆಂಟ್ ಮೂಲಕ ತಿಳಿಸಿ, ನೀವು ಎಷ್ಟು ಜಾಣರಿದ್ದೀರೆಂದು ನೋಡೋಣ. ಈ ಪ್ರಶ್ನೆಗೆ ಉತ್ತರ ಬೇಕಾದಲ್ಲಿ ನಮ್ಮ ಮುಂದಿನ ವಿಡಿಯೋಗಾಗಿ ಕಾಯಿರಿ. ಅದಕ್ಕಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.